ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಬಂಗಾರಗ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಶಾಲಾ ಆವರಣದಲ್ಲಿ ಬೃಹತ್ ವೇದಿಕೆ ನಿರ್ಮಿಸಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಸಾರ್ವಜನಿಕರನ್ನ ಆಕರ್ಷಿಸುವಂತಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ರಮೇಶ್ ಚುಚುಕೋಟಿ ನೆರವೇರಿಸಿದರು. ನಂತರ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮಕ್ಕೆ ಶ್ರೀ ಬ್ರಹ್ಮಲಿಂಗೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಸುಭಾಷ್ ಚುಚುಕೋಟೆ, ರಾಜ್ಯ ನೌಕರರ ಸಂಘದ ಆಳಂದ ತಾಲೂಕು ಅಧ್ಯಕ್ಷ ಸತೀಶ್ ಷಣ್ಮುಖ, ಸಿದ್ದರಾಮ್ ಜಮಾದಾರ್, ಶ್ರೀಮತಿ ಶೈಲಜಾ ಪೋಮಾಜಿ, ಶಿವಬಸಪ್ಪ ಟಕ್ಕಳಕ್ಕಿ ನೆರವೇರಿಸಿದ್ರು.
ದಯಮಾಡಿ ಎಲ್ಲ ಪ್ರೇಕ್ಷಕರು ಚಪ್ಪಾಳೆ ತಟ್ಟುವುದರ ಮೂಲಕ ಭಾವಚಿತ್ರ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುತ್ತಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಪ್ರೋತ್ಸಾಹಿಸಬೇಕೆಂದು ವಿನಂತಿಸಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ನಂತರ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ಸಂಜಯ್ ಪಾಟೀಲ್ ಮಾತನಾಡಿ, ಇಂತಹ ಅದ್ಭುತ ವಾತಾವರಣ ನೋಡಲು ಆನಂದ ಎನಿಸುತ್ತಿದೆ ಎಂದರು. ನಾನು ಈ ಶಾಲೆಯ ಅವ್ಯವಸ್ಥೆಯ ಕುರಿತು ಕೆಲವು ವರ್ಷಗಳ ಹಿಂದೆ ವರದಿ ಮಾಡಿದ್ದೆ. ಆದರೆ ಈಗ ಶಾಲೆಯ ವಾತಾವರಣ ಸಂಪೂರ್ಣವಾಗಿ ಬದಲಾಗಿದ್ದು ಖುಷಿ ತಂದಿದೆ ಎಂದರು.
ಎಕ್ಸಾಮ್ ಆಯ್ತು, ಒಂದಲ್ಲ ಎರಡಲ್ಲ ಮೂರು ಬಾರಿ ಎಕ್ಸಾಮ್ ಆಯ್ತು. ಆತ್ಮೀಯ ಪಾಲಕ ಬಂಧುಗಳೇ, ಎಲ್ಲ ಒಬ್ಬ ಪ್ರತಿಭಾವಂತ ಶಿಕ್ಷಕರ ಸಂಘದ ಅಧ್ಯಕ್ಷ ನನ್ನೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಅವರ ಬಗ್ಗೆ ನನಗೆ ಅಪಾರವಾದ ಗೌರವವಿದೆ. ನಾವು ಮೂರು ಬಾರಿ ಎಕ್ಸಾಮ್ ಮಾಡಿದ್ವಿ ಈ ಭಾಗದೊಳಗೆ, ಕಲ್ಯಾಣ ಕರ್ನಾಟಕ ಭಾಗದೊಳಗೆ, ಒಟ್ಟು ಜಿಲ್ಲೆಯೊಳಗೆ. ಆದರೆ ಮೊದಲನೇ ಬಾರಿ ಎಕ್ಸಾಮ್ ಆದರೂ ಕೂಡ ನಾವು ಮೂವತ್ತು ಪ್ರತಿಶತವನ್ನ ದಾಟಲಿಲ್ಲ. ಮೂರನೇ ಸರಣಿಯೊಳಗೆ ನಾನು ಎರಡನೇ ಬಿಡ್ತೀನಿ.
ನಂತರ ರಾಜ್ಯ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಸತೀಶ್ ಷಣ್ಮುಖ ಮಾತನಾಡಿ, ಶಿಕ್ಷಕರು ಮನಸ್ಸು ಮಾಡಿದರೆ ಎಲ್ಲವೂ ಸಾಧ್ಯವಿದೆ. ಸರ್ಕಾರಿ ಶಾಲೆಯಲ್ಲಿ ಇಂತಹ ಅಚ್ಚುಕಟ್ಟಿನ ಕಾರ್ಯಕ್ರಮ ಮಾಡುವುದು ಸುಲಭದ ಮಾತಲ್ಲ. ಮುಂದಿನ ದಿನಗಳಲ್ಲಿ ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಇಂತಹ ಕಾರ್ಯಕ್ರಮಗಳು ನಡೆಸಬೇಕು ಎಂದರು.
ಯುವಕರೇ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಕೈ ಮುಗಿದು ಕೇಳ್ತಾ ಇದ್ದೀನಿ, ಆ ಕೆಲಸವನ್ನ ನೀವು ಯಾವತ್ತೂ ಮಾಡಬೇಡಿ. ತಂದೆ ತಾಯಿಗಳಿಗೆ ಕಣ್ಣೀರು ಒರೆಸುವಂತಹ ಮಕ್ಕಳು ಆಗದೇ ಇದ್ರೂ ಸಹ ಪರವಾಗಿಲ್ಲ, ಕಣ್ಣೀರು ತರಿಸುವಂತಹ ವ್ಯಕ್ತಿಗಳು ಆಗ್ಲಿಕ್ಕೆ ಹೋಗಬೇಡಿ ಅಂತಕ್ಕಂತಹ ಮಾತುಗಳನ್ನು ಹೇಳ್ತೀನಿ. ಇವತ್ತು ಒಂದು ಭ್ರಮಾಲೋಕವನ್ನ ನಾವು ಸೃಷ್ಟಿ ಮಾಡಿಕೊಂಡಿದ್ದೇವೆ. ಎಂತಹ ಭ್ರಮಾಲೋಕವನ್ನ ಸೃಷ್ಟಿ ಮಾಡಿಕೊಂಡಿದ್ದೇವೆ ಅಂದ್ರೆ, ನನ್ನ ಮಗ ಇಂಜಿನಿಯರ್ ಆಗಿದ್ದಾನೆ, ನನ್ನ ಮಗ I A S officer ಆಗಿದ್ದಾನೆ, ನನ್ನ ಮಗ I P S officer ಆಗಿದ್ದಾನೆ ಅಂತಕ್ಕಂತಹ ಒಂದು ಭ್ರಮಾಲೋಕವನ್ನ ತಂದೆ ತಾಯಿಗಳು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಯಾರು ಪುಣ್ಯವಂತರು ಪ್ರಶ್ನೆ ಬಂದಾಗ ಹೇಳ್ತಾನೆ, ಒಬ್ಬ ಇಬ್ಬರು ಹಳ್ಳಿ ವ್ಯಕ್ತಿಗಳು ಕನ್ವರ್ಸೇಷನ್ ಮಾಡ್ತಿರ್ತಾರೆ.
ನಂತರ ಶಾಲೆಯ ಮುಖ್ಯ ಗುರು ರೇಣುಕಾ ಸಂಸಿ ಮಾತನಾಡಿ, ನಾನು ಈ ಶಾಲೆಗೆ ಬಂದು ಕೇವಲ ನಾಲ್ಕು ವರ್ಷಗಳು ಕಳೆದು ಹೋಗಿವೆ. ನಾನು ಈ ಶಾಲೆಯ ಅಭಿವೃದ್ಧಿಯ ಕುರಿತು ಮಾತ್ರ ಚಿಂತಿಸಲು ಬಯಸುತ್ತೇನೆ ಮತ್ತು ಈ ಕಾರ್ಯಕ್ರಮ ಮತ್ತು ಈ ಶಾಲೆಯ ವಾತಾವರಣ ಬದಲಾಯಿಸಲು ನನ್ನ ಸಹೋದ್ಯೋಗಿಗಳು, ಗ್ರಾಮಸ್ಥರು, ಎಸ್ಡಿಎಂಸಿ ಪದಾಧಿಕಾರಿಗಳು ಸಹಕರಿಸಿದ್ದಾರೆ. ಅವರಿಗೆ ಅಭಿನಂದನೆ ತಿಳಿಸುತ್ತೇನೆ ಎಂದರು.
ಹೌದು ಸರ್, ನೀವ್ ಹೇಳಿದ್ದೆಲ್ಲ ನಿಜ ರೀ ಸರ್. ಸರ್ಕಾರಿ ಶಾಲೆ ಅಂದ್ರೆ ಮೂಗಿ ಮ- ಮೂಗು ಮುರಿಯುವ ಕಾಲ ಇದೆ ರೀ. ಆದರೆ ಅದಕ್ಕೆ ಕಾರಣ ಶಿಕ್ಷಕರ ಧೋರಣೆ ಅಲ್ಲ ಅಂತ, ಆ ಪಾಲಕ ಪೋಷಕರ ಸಹಕಾರ, ಎಸ್ ಡಿ ಎಂ ಸಿ ಸಹಕಾರ ಆ ಇತ್ತು. ಮತ್ತೆ ನಮ್ಮ ಸಿ ಆರ್ ಪಿ ಸರ್ದು, ನಮ್ಮ ಇಲಾಖೆಯ ಸಹಕಾರ ನಮಗ ಸರಿಯಾಗಿ ರೀತಿಯಲ್ಲಿ ದೊರೆತರೆ ಆ, ಒಂದು ಉತ್ತಮ ಮಟ್ಟದ ನಾವು ಶಿಕ್ಷಣ ಕೊಡಬಹುದು ಮತ್ತು ಒಂದು ಸಮಾಜದಲ್ಲಿ ಒಂದು ಉತ್ತಮ ನಾಗರಿಕರನ್ನ ಬೆಳೆಸಲು ಅನುಕೂಲ ಆಗುವಂತ ಪರಿಸರವನ್ನ ಸರ್ಕಾರಿ ಶಾಲೆಯಲ್ಲಿ ಬೆಳೆಸಬಹುದು ಅಂತ ನನ್ನ ಅನಿಸಿಕೆ.
ಇವತ್ತಿನ ದಿವಸ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಇಷ್ಟೊಂದು ಸಂಭ್ರಮ ಸಡಗರದಿಂದ ಸ್ಕೂಲ್ ಡೇ ಮಾಡೋದಾಗ್ಲಿ, ಇಷ್ಟು ಜನ ಆ ಪಾಲಕರು ಒಂದು ಜಾತ್ರೆ, ಒಂದು ಹಬ್ಬದ ರೀತಿ ಸಂಭ್ರಮದಿಂದ ಬಂದು ಕೂಡುವುದನ್ನು ನೋಡಿದಾಗ ಎಲ್ಲೋ ನಮ್ಮ ಸರ್ಕಾರಿ ಶಾಲಾ ಶಿಕ್ಷಕರು ಪಾಲಕ ಪೋಷಕರ ಮನವನ್ನ ಗೆದ್ದಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೇನೆ ಇದಕ್ಕೆ ಬೆನ್ನೆಲುಬಾಗಿ ನಿಂತಕ್ಕ ನಿಂದಿರ್ತಕ್ಕಂಥ ಎಸ್ ಡಿ ಎಂ ಸಿ, ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಕೂಡ ಅತ್ಯಂತ ಕ್ರಿಯಾಶೀಲರು, ಇವರ ಪಾತ್ರ ಬಹಳ ದೊಡ್ಡದ. ಹಾಗೇನೆ ಗ್ರಾಮಸ್ಥರಾಗಿರ್ತಕ್ಕಂಥ ಶ್ರೀ ಧರ್ಮ ಬಂಗಾರಿ ಅವರು ಕೂಡ ಶಾಲೆಗೆ ಒಂದು ಒಳ್ಳೆ ಸಪೋರ್ಟಿವ್ ಆಗಿ ನಿಲ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ ಸರ್. ಈ ಎಲ್ಲಾ ಕಾರಣಗಳಿಗೆ.
ಒಂದು ಹಬ್ಬಕ್ಕಿಂತ ಹೆಚ್ಚಿನ ವಾತಾವರಣ. ಹಾಗೆ ಇವತ್ತು ನಮ್ಮ ಶಾಲೆಯ ಒಂದು ಕಲಿತಂತ ಹಳೆಯ ವಿದ್ಯಾರ್ಥಿಗಳು, ಇವತ್ತು ಸುಮಾರು ವಿದ್ಯಾರ್ಥಿಗಳು ಆ, ಅಂದ ಚಂದಕ್ಕಾಗಿ ದೇಣಿಗೆ ಕೊಡೋದ್ರ ಮುಖಾಂತರ ಒಂದು ಸಹಾಯ ಸಹಕಾರ, ಹಾಗೇನೆ ಕೆಲವೊಂದು ಮಾರ್ಗದರ್ಶನ ಹಿರಿಯರು ಕೂಡ ನಮ್ಮ ಗ್ರಾಮದ ಮಾ- ಎಲ್ಲ ಹಿರಿಯರು ಮಾರ್ಗದರ್ಶನ ಕೊಡುತ್ತಾ, ಹಾಗೇನೆ ಇವತ್ತು ಈ ಶಾಲೆಯ ಒಬ್ಬ ಹಿರಿಯರಾದಂತ ದಿವಂಗತ ಬಾಪುರ ಚುಚ್ಕೋಟೆ ಅವರು ಒಂದು ದೇಣಿಗೆ.
ನಂತರ ಶಾಲೆಯ ವಿದ್ಯಾರ್ಥಿಗಳು ವೇದಿಕೆಯ ಮೇಲೆ ನೃತ್ಯ, ನಾಟಕ ಸೇರಿದಂತೆ ಹಲವು ಮನೋರಂಜನೆ ಕಾರ್ಯಕ್ರಮಗಳು ಪಾಲಕರಿಗೆ ಖುಷಿ ತಂದಿತು. ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಪರಿಷತ್ ಸದಸ್ಯರಾದ ನಾಗೇಂದ್ರಪ್ಪ ಗಾಡೆ, ರಮೇಶ್ ಚುಚ್ಚೋಟಿ, ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ಪ್ರಧಾನ ಸಂಪಾದಕ ಮಲ್ಲಿಕಾರ್ಜುನ್ ಪಗಡೆ, ಎಸ್ಡಿಎಂಸಿ ಅಧ್ಯಕ್ಷ ಸಿದ್ದರಾಮಪ್ಪ ಬದಾಡೆ, ದಲಿತ ಸೇನೆ ತಾಲೂಕು ಅಧ್ಯಕ್ಷ ಧರ್ಮಜಿ ಬಂಗಾರಗ್ಗ, ಶಾಲಾ ಮುಖ್ಯ ಗುರುಗಳಾದ ರೇಣುಕಾ ಸಂಶಿ, ಸಂಗನ್ ಬಸವ ವಿ ದಂಡೆ, ಶ್ರೀನಿವಾಸ್ ಜೋಶಿ, ಈರಮ್ಮ, ಅಂಬಿಕಾ, ದೀಪಿಕಾ ಕಾಂಬ್ಳೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.